ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಂತ ಕಾಲ್ತುಳಿತ ಪ್ರಕರಣ ತನಿಖೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತಾ ಇದೆ. ಈ ಮಧ್ಯೆ ಡಿಸಿಪಿ ಕರಿಬಸವನಗೌಡ ಬರೆದ ಪತ್ರ ಲೀಕ್ ಕೂಡ ಆಗಿದೆ. ಜನಸಂದಣಿ ಹೆಚ್ಚು ಆಗುವಂತ ಸಾಧ್ಯತೆ ಇದ್ದು ಸಾವು ನೋವುಗಳು ಸಂಭವಿಸುತ್ತದೆ ಅಂತ ವಿಧಾನಸೌಧ ಭದ್ರತೆ ವಿಭಾಗ ಅಧಿಕಾರಿ ವಿಧಾನಸೌಧ ಭದ್ರತಾ ಡಿಸಿಪಿ ಕರಿಬಸವನಗೌಡ DPRA ಅಧಿಕಾರಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಆದ್ರೆ ಪತ್ರವನ್ನ DPRA ಐಎಎಸ್ ಅಧಿಕಾರಿ ಸತ್ಯವತಿ ತನ್ನ ಬಳಿ ಇಟ್ಟುಕೊಂಡಿದ್ದು ಯಾವುದೇ ರೀತಿಯ ಮಾಹಿತಿಯನ್ನ ಮುಖ್ಯ ಕಾರ್ಯದರ್ಶಿಗಳಿಗೆ ನೀಡಿಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಡಿಸಿಪಿ ಬರೆದಂತ ಪತ್ರದಲ್ಲಿ ಏನೇನಿದೆ ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಹೋಗೋಣ. ಈಗ rcb ತಂಡಕ್ಕೆ ಫ್ಯಾನ್ ಫಾಲೋವಿಂಗ್ ದೇಶಾದ್ಯಂತ ಇದೆ. ಎಕ್ಸಾಕ್ಟ್ಲಿ ಹೌದು, rcb ತಂಡಕ್ಕೆ ಫ್ಯಾನ್ ಫಾಲೋವಿಂಗ್ ಇಡೀ ದೇಶಾದ್ಯಂತ ಇದೆ. ಮತ್ತು ಗಮನಿಸಬೇಕಾದಂತ ವಿಚಾರ, rcb ತಂಡಕ್ಕೆ ಎಲ್ಲಾ ತಂಡಗಳಿಗಿಂತ ಹೆಚ್ಚು ಅಭಿಮಾನಿಗಳು ಕೂಡ ಇದ್ದಾರೆ. ಇನ್ನು ಆತುರದಿಂದ ಕಾರ್ಯಕ್ರಮ ಮಾಡಿದ್ರೆ ಲಕ್ಷಾಂತರ ಫ್ಯಾನ್ಸ್ ಬರ್ತಾರೆ, ಆಟಗಾರರನ್ನ ನೋಡೋದಕ್ಕೆ ಲಕ್ಷಾಂತರ ಜನ ಫ್ಯಾನ್ಸ್ ಬರ್ತಾರೆ. ಆತುರದಿಂದ ಕಾರ್ಯಕ್ರಮ ಮಾಡಿದ್ರೆ, ಗಮನಿಸಬೇಕು ಇದನ್ನ, ಆತುರದಿಂದ ಕಾರ್ಯಕ್ರಮ ಮಾಡಿದ್ರೆ ಸೊ ಯೋಚನೆ ಮಾಡಬೇಕಾಗಿತ್ತು. ವಿಧಾನಸೌಧ ಭದ್ರತಾ ವಿಭಾಗದಲ್ಲಿ ಅಧಿಕಾರಿ ಅಥವಾ ಸಿಬ್ಬಂದಿ ಕೊರತೆ ಇದೆ. ವಿಧಾನಸೌಧ ಭದ್ರತಾ ವಿಭಾಗದಲ್ಲಿ ಅಧಿಕಾರಿ ಅಥವಾ ಸಿಬ್ಬಂದಿಗಳ ಕೊರತೆ ಇದೆ. ಸಿಬ್ಬಂದಿ ಕೊರತೆ ಇರೋದ್ರಿಂದ ಬಂದೋಬಸ್ತ್ ತೊಂದರೆ ಸಾಧ್ಯತೆ, ಅಂದ್ರೆ ತೊಂದರೆ ಆಗುವಂತ ಸಾಧ್ಯತೆ ಇದೆ. ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು, ಸಿಬ್ಬಂದಿ ಕೊರತೆ ಇದೆ. ಸೊ ಯೋಚನೆ ಮಾಡಿ, ಭದ್ರತೆಯನ್ನ ಒದಗಿಸುವುದರಲ್ಲಿ ಬಹಳ ಕಷ್ಟ ಆಗುತ್ತೆ. ಪಾಸ್ಗಳನ್ನ ಸಂಪೂರ್ಣವಾಗಿ ನಿರ್ಬಂಧಿಸಲು ಕೋರಿದ್ದೆ. ನೋಡಿ, ಇಲ್ಲಿ ಪಾಸ್ಗಳನ್ನ ಸಂಪೂರ್ಣವಾಗಿ ನಿರ್ಬಂಧಿಸಿ ಅಂದ್ರೆ ಅಲ್ಲಿ ಬರುವಂತ ಜನರಿಗೆ ಪಾಸ್ಗಳನ್ನ ಆದಷ್ಟು ಕೊಡಕ್ ಹೋಗ್ಬೇಡಿ. ಅಧಿಕಾರಿಗಳು, ಸಿಬ್ಬಂದಿ ತಮ್ಮ ಕುಟುಂಬದವರ ಕರೆ ತರುವಂತ ಸಾಧ್ಯತೆ ಕೂಡ ಇರುತ್ತೆ. ಅಧಿಕಾರಿಗಳು, ಸಿಬ್ಬಂದಿಗಳು ಬಿಡಿ, ರಾಜಕಾರಣಿಗಳೇ ಕರ್ಕೊಂಡ್ ಬಂದಿದ್ರಲ್ಲಪ್ಪ. ಕುಟುಂಬದವರನ್ನ ಕರೆ ತರದಂತೆ ಮಧ್ಯಾಹ್ನದ ನಂತರ ರಜೆಯನ್ನ ನೀಡಿ. ನೋಡಿ, ಕುಟುಂಬದವರನ್ನ ಕರೆ ತರದಂತೆ, ಯಾರೂ ಕೂಡ ತಮ್ಮ ಕುಟುಂಬಸ್ಥರನ್ನ ಕರೆ ತರಬೇಡಿ ಅಂತ ಹೇಳಿ ಅವರು ಲೆಟರ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಭದ್ರತಾ ದೃಷ್ಟಿಯಿಂದ ಸಿಸಿಟಿವಿ ಅಳವಡಿಸುವುದಕ್ಕೆ ಅವಶ್ಯಕತೆ ಇರುತ್ತೆ. ಭದ್ರತಾ ದೃಷ್ಟಿಯಿಂದ ಸಿಸಿಟಿವಿಯನ್ನ ಅಳವಡಿಸಬೇಕು, ಎಲ್ಲಾ ಕಡೆಯೂ ಕೂಡ ಸಿಸಿಟಿವಿ ಕಣ್ಗಾವಲಿರಬೇಕು. ವಿಧಾನಸೌಧ ವೈಟಲ್ ಇನ್ಸ್ಟಾಲೇಷನ್ ಕಟ್ಟಡ ಸಿಸಿಟಿವಿ ಅವಶ್ಯಕತೆ ಹೆಚ್ಚಾಗಿರುತ್ತೆ. ನೋಡಿ, ವಿಧಾನಸೌಧ ವೈಟಲ್ ಇನ್ಸ್ಟಾಲೇಷನ್ ಕಟ್ಟಡ ಅದು ಸಿಸಿಟಿವಿ ಅವಶ್ಯಕತೆ ಹೆಚ್ಚಾಗಿರುತ್ತೆ. ಆ ಭಾಗದಲ್ಲೆಲ್ಲ ಸಿಸಿಟಿವಿಯನ್ನ ಅಳವಡಿಸಿದ್ರೆ ಎಲ್ಲೆಲ್ಲಿ ಏನೇನು ತಪ್ಪಾಗುತ್ತೆ ಅಂದ್ರೆ ಇಂತಹ ಸಂದರ್ಭದಲ್ಲಿ ಒಂದಿಷ್ಟು ದುರ್ಘಟನೆಗಳು ಸಂಭವಿಸುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ಸಿಸಿಟಿವಿಯನ್ನ ಅಳವಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಹೇಳಿದ್ದಾರೆ. ಜೊತೆಗೆ rcbಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕೂಡ ಇದೆ. ಇನ್ನು ಆಟಗಾರರು ಬರ್ತಾ ಇದ್ದಾರೆ ಅಂದಾಗ ಬಹಳಷ್ಟು ಸಂಖ್ಯೆಯಲ್ಲಿ ಅಥವಾ ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಜಮಾವಣೆಗೊಳ್ಳುವಂತ ಸಾಧ್ಯತೆ ಇದೆ. ಜೊತೆಗೆ ಸಿಬ್ಬಂದಿಗಳು ಕೂಡ ಕಡಿಮೆ ಇದ್ದಾರೆ, ಸಿಬ್ಬಂದಿ ಕೊರತೆ ಇದೆ. ಹಾಗಾಗಿ ಒಂದೇ ಕಡೆ ಕಾರ್ಯಕ್ರಮ ಆಯೋಜನೆ ಮಾಡೋದು ಒಳ್ಳೆಯದು ಅಂತೆಲ್ಲ ಡಿ ಸಿ ಪಿ ಅವರು ಪತ್ರದಲ್ಲೂ ಉಲ್ಲೇಖ ಮಾಡಿದ್ದಾರೆ. ಇಷ್ಟೆಲ್ಲ ಗೊತ್ತಿದ್ದು ಇಷ್ಟೆಲ್ಲ ಗೊತ್ತಿದ್ದು ಕೂಡ ನಿರ್ಲಕ್ಷ್ಯವನ್ನ ವಹಿಸಿದಾರಲ್ಲ ಯಾಕೆ ಸತ್ಯವತಿ ಅವರು ಅನ್ನೋದೇ ಈಗಿರುವಂತ ಪ್ರಶ್ನೆ.